ದೇಹಂ ಪತಿಂ ಶ್ರೇಯಃ ಶ್ರೀಮದಾನಂದತೀರ್ಥಾರ್ಯವಲ್ಲಭಂ ಪರಮಕ್ಷರಂ. ಸಭೆಯಲ್ಲಿರುವ ಶ್ರೀ ಪರಮಪೂಜ್ಯರಾದ ಶ್ರೀ ವಿಶ್ವಪ್ರಿಯ ತೀರ್ಥ ಸ್ವಾಮಿಗಳಿಗೂ ಮತ್ತು ರಾಮಕೃಷ್ಣ ಮಠದ ಶ್ರೀ ಜಿತಕಾಮಾನಂದ ಜಿ ಸ್ವಾಮಿಗಳಿಗೂ ಮತ್ತು ಎಲ್ಲ ಹಿರಿಯರಿಗೂ ಜ್ಞಾನವೃದ್ಧರಿಗೂ ಸಭೆಯಲ್ಲಿ ಮುಂದೆ ನೆರೆದಿರುವಂತಹ ಎಲ್ಲ ಜ್ಞಾನಿಗಳಿಗೂ ವಂದಿಸಿಕೊಂಡು, ತುಂಬ ವೀಣಕ್ಕನವರು ಕರೆದಾಗಲೇ ನನಗೆ ತುಂಬ ದಾಕ್ಷಿಣ್ಯವಾಗಿತ್ತು. ನಾನು ಯಾಕಂದರೆ ಬನ್ನಂಜೆಯವರ ಕೇವಲ ಅವರ ಪ್ರವಚನಗಳನ್ನು ಕೇಳಿಕೊಂಡು ಓದಿಕೊಂಡು ಮತ್ತು ಅವರ ಅಭಿಮಾನಿಯಾಗಿ ಆ ರೀತಿಯಾಗಿ ಒಂಥರ ಪರೋಕ್ಷ ಶಿಷ್ಯತ್ವದಲ್ಲಿ ಬ ಬಂದವನು ಅಂತ ನನಗೆ ಅವರೊಂದು ಒಳ್ಳೆಯ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಬನ್ನಂಜೆಯವರು ಅಮೆರಿಕದಲ್ಲಿ ಇರುವಾಗ ಎಡ್ವಿನ್ ಜರೋ ಅಂತ ಹೇಳುವ ಒಬ್ಬರು ತುಂಬ ಒಳ್ಳೆಯ ವಿದ್ವಾಂಸರಿಗೆ ಅವರು ಪಾಠ ಮಾಡಿದ್ದಾರೆ. ಆಗ ಅದರ ವಿವರ ಬಂತು, ವಿಜಯ ಸಮಾಚಾರ್ಯರು ಅದರ ಬಗ್ಗೆ ಹೇಳಿದರು. ಅದನ್ನು ದಾಖಲೀಕರಣ ಮಾಡಬೇಕು ಅಂತ ಹೇಳೋ ಒಂದು ತುಂಬ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ಮಾಡ್ತಾ ಇದ್ದೇನೆ ತುಂಬ ಸಂತೋಷದಿಂದ. ಕೆಲವು ಕಡೆ ಅದನ್ನು ಕೇಳಲಿಕ್ಕೆ ತುಂಬ ಅದು ತುಂಬ ನಿರರ್ಗಳವಾಗಿ ಗಂಗಾ ಪ್ರವಾಹದಂತೆ ಹರಿಯುವಂತಹ ಒಂದು ಮಾತು ಅದು. ಅದನ್ನು ದಾಖಲೀಕರಣ ಮಾಡುವಂಥ ಒಂದು ಚಿಕ್ಕ ಕೆಲಸವನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಅದೊಂದು ಕೇವಲ ಅದೊಂದೇ ಸಂದ ಸಂಬಂಧದಲ್ಲಿ ಮತ್ತು ನಾನು ಮಂಗಳೂರಿನಲ್ಲಿ ವಾಸ ಇರುವುದ ಇದ್ದೇನಾದ್ದರಿಂದ ಇಲ್ಲಿಗೆ ಒಂದು ಮಾತನಾಡುವಂತಹ ಒಂದು ಅವಕಾಶ ಬಂದಿದೆ. ಹೆಚ್ಚು ಹೇಳಲಿಕ್ಕೇನಿಲ್ಲ. ಇದರಲ್ಲಿ ಮಧ್ವ ಬನ್ನಂಜೆಯವರ ಒಂದು ಅಕ್ಷರ ಶುದ್ಧಿಯ ಬಗ್ಗೆ ಅವರು ನಮ್ಮನ್ನು ಗತಿಸಿದಾಗ ಒಂದು ಲೇಖನ ಬಂದಿತ್ತು, ಬಹುಶಃ ರಾಮನಾಥಾಚಾರ್ಯ ಬರೆದದ್ದು ಕಾಣ್ತದೆ. ಶುದ್ಧ ಪಾಠದ ಬುದ್ಧ ಅಂತೇಳಿ ಒಂದು ಲೇಖನ ಬಂದಿತ್ತು. ಅದರ ಆ ಶೀರ್ಷಿಕೆಯೇ ತುಂಬ ಆಹ್ಲಾದಕರವಾದಂತಹ ಶೀರ್ಷಿಕೆ, ಶುದ್ಧ ಪಾಠದ ಬುದ್ಧ ಅಂತ. ನಾವು ಬನ್ನಂಜೆಯವರ ಬಗ್ಗೆ ಏನು ಯಾವ ಗ್ರಂಥವನ್ನು ಓದುತ್ತಿದ್ದರೂ ನಮಗೆ ಅದರಲ್ಲಿ ಕಣ್ಣಿಗೆ ಎದ್ದು ಕಾಣುವಂಥದ್ದು, ಹೊಳೆದು ಕಾಣುವಂಥದ್ದು ಶುದ್ಧ ಪಾಠ. ಪ್ರತಿ ಅಕ್ಷರ ಅಕ್ಷರ ಕೂಡ ಅದರಲ್ಲಿ ತಪ್ಪಿಲ್ಲ ಅಂತೇಳಿ ಕೆಲ ಒಬ್ಬರು ವಿದ್ವಾಂಸರಿದ್ದಾರೆ ಒಂದು ಒಂದು ಪ್ರದೇಶದಲ್ಲಿ, ಅವರು ಸ್ವಲ್ಪ ಟೀಕಾಕಾರರು ಬನ್ನಂಜೆಯವರ ಬಗ್ಗೆ. ಅವರು ಸಂಪಾದಿಸಿದಂಥ ಒಂದು ಗ್ರಂಥದಲ್ಲಿ ಕೂಡ ಇದನ್ನು ಸ್ಪಷ್ಟವಾಗಿ ಉಲ್ಲೇಖಿಸಿ ಬರೆದಿದ್ದಾರೆ, ಶುದ್ಧ ಪಾಠ ಗೋಸ್ಕರ ಅಂತ ಹೇಳುವ ಒಂದು ವಿಷಯವನ್ನು ಬರೆದಿದ್ದಾರೆ. ಅದು ಶುದ್ಧ ಪಾಠದ ಬಗ್ಗೆ ಒಂದು ಮಾತು ಈ ಮಧ್ವ ವಿಜಯದಲ್ಲಿ ಬರ್ತದೆ. ಅಲ್ಲಿ ಮಧ್ವಾಚಾರ್ಯರು ಒಂದು ಕಡೆ ಕೇರಳದಲ್ಲಿ ಒಂದು ಕಡೆ ವಾದಕ್ಕೆ ಹೋದಿದ್ ಅಂದರೆ ಸಂಚಾರಕ್ಕೆ ಹೋಗಿದ್ದಾಗ ಅಲ್ಲಿ ಒಬ್ಬ ವಾದಿ ಬರ್ತಾನೆ, ಪ್ರತಿವಾದಿ ವಿದ್ವಾಂಸ ಬರ್ತಾನೆ. ಅವನು ಅವರು ಮಾ ವಾದ ನಡೆಯುವಾಗ ಒಂದು ಶಬ್ದದ ಬಗ್ಗೆ ಒಂದು ಚರ್ಚೆ ಆಗ್ತದೆ. ಪ್ರಣೀಯಾತ್ ಅಂತ ಹೇಳುವ ಒಂದು ಧಾತು ಶಬ್ದ, ಪ್ರಣೀಯಾತ್ ಅಂತೇಳಿ. ಅದು ಯಾವ ಧಾತುವಿನಿಂದ ಉತ್ಪನ್ನಗೊಂಡು ನಿಷ್ಪನ್ನಗೊಂಡದ್ದು, ಅದರ ಬಗ್ಗೆ ಚರ್ಚೆಯಾಗಿ ಅದು ಪೃ ಪೃಣಧಾತು ಅಂತೇಳಿ ಮಧ್ವಾಚಾರ್ಯರು ಹೇಳ್ತಾರೆ. ಅವನು ಪ್ರೀಧಾತು ಅಂತ ಹೇಳ್ತಾನೆ. ಪ್ರೀ ಅಂತ ಹೇಳಿದ್ರೆ ನಿಜವಾಗಿ ಪ್ರೀಣಾತಿ ಅಂತೇಳಿ ಆಗಬೇಕಿತ್ತು. ಅದನ್ನು ಇವರು ಮಧ್ವಾಚಾರ್ಯರು ಸರಿಪಡಿಸಿ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದರೆ, ಮೂಢ ಇದು ಶಬ್ದಧಾತು ಗುಣಯತ್ವಂ ಮೂಢ ಪಾಂಸುಷು ಲಿಖನ್ ಲಿಪಿ ಸಂಘಂ ಅಂತ ಹೇಳ್ತಾರೆ. ನಿನಗೆ ಪೃಣಧಾತು ಮತ್ತು ಪ್ರೀಧಾತು ಪ್ರಾತಿಭೇದಂ ಗುಣಯ ಅವಿದನ್ ಗುಣಯತ್ವ ಮೂಢಪಾಂಶು ಲಿಖನ್ ಲಿಪಿ ಸಂಘಂ ಅಂತ. ನೀನೊಂದು ಕೆಲಸ ಮಾಡು, ನಿನಗೆ ಪೃಣ ಮತ್ತು ಪ್ರೀಧಾತುವಿನ ವ್ಯತ್ಯಾಸ ಗೊತ್ತಿಲ್ಲ ಅಲ್ವಾ, ನೀನು ಹೋಗಿ ಈಗ ಈಗ ನಮ್ಮ ಭಾಷೆಯಲ್ಲಿ ಮಾತಾಡಿದ್ರೆ ಬಾಲವಾಡಿಗೆ ಹೋಗಿ ಇದರಲ್ಲಿ ಹೊಯ್ಗೆಯಲ್ಲಿ ಬರಿ, ಪುನಃ ಅಕ್ಷರವನ್ನು ಪುನಃ ಬರಿ ಅಂತೇಳಿ ಅವರು ದಬಾಯಿಸ್ತಾರೆ ಮಧ್ವಾಚಾರ್ಯ. ಈ ರೀತಿಯಾಗಿ ಶ ನನಗೆ ಮಧ್ವಾ ಬನ್ನಂಜೆಯವರ ಈ ಶುದ್ಧ ಪಾಠದ ಬಗ್ಗೆ ಅವರಿಗಿರುವ ನಿಷ್ಠೆಯನ್ನು ಕಂಡಾಗ ನನಗೆ ಮಧ್ವಾಚಾರ್ಯರ ವಿಷಯ ಈ ಕಥೆ ನೆನಪಾಗ್ತದೆ. ಹಾಗಾಗಿ ಅಂತಹ ಒಂದು ಅವಕಾಶವನ್ನು ನನಗೂ ಕೊಟ್ಟಿದ್ದಾರೆ. ನನ್ನ ಇತಿಮಿತಿಯಲ್ಲಿ, ನನ್ನ ಅಲ್ಪ ಜ್ಞಾನದಲ್ಲಿ ಅದನ್ನು ಆದಷ್ಟು ಶ್ರದ್ಧೆಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಆದಷ್ಟು ಬೇಗ ಈ ಮುಂದಿನ ವರ್ಷದಲ್ಲಿ ಇಂತಹ ಒಂದು ಕಾರ್ಯಕ್ರಮ ಆಗುವಾಗ ಅದನ್ನು ಹೊರಗೆ ತರುವ ಒಂದು ಉದ್ದೇಶ ಉಂಟು ಅಂತ ಕಣ್ ವೀಣಕ್ಕನವರು ಹೇಳಿದ್ದಾರೆ. ಅದಾದಷ್ಟು ಇದಾಗಿ ಸಫಲವಾಗಿ ಆಗುವಂತೆ ಎಲ್ಲ ಹಿರಿಯರು ಮತ್ತು ಜ್ಞಾನಿಗಳು ಎಲ್ಲ ಆಶೀರ್ವದಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಕೊನೆಯದಾಗಿ ವಿಶ್ವಪ್ರಿಯ ತೀರ್ಥರು ನಮ್ಮ ವೇದಿಕೆಯಲ್ಲಿದ್ದಾರೆ. ಅವರ ಅವರಿಗೆ ನಾನು ವಿಶೇಷವಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಯಾಕಂದರೆ ನನ್ನ ವಿದ್ಯಾಭ್ಯಾಸದಲ್ಲಿ ಒಂದು ಪ್ರಮುಖ ಮೈಲಿಗಟ್ಟ ಅವರ ಸಂಸ್ಥೆ ಕೂಡ, ಪೂರ್ಣಪ್ರಜ್ಞ ಉಡುಪಿಯ ಪೂರ್ಣಪ್ರಜ್ಞ ವಿದ್ಯಾಸಂಸ್ಥೆಯಲ್ಲೇ ನಾನು ಪಿ ಯು ಸಿಯನ್ನು ಕಲಿತದ್ದು. ಹಾಗಾಗಿ ಆ ವಿದ್ಯಾ ಗುರುವಿನ ಇದರಲ್ಲಿ ಕೂಡ ನೆಲೆಯಲ್ಲಿ ಕೂಡ ಅವರಿಗೆ ಒಂದು ನಮಸ್ಕರಿಸಿಕೊಂಡು ಮತ್ತೆಲ್ಲರಿಗೂ ನಮಸ್ಕಾರ ಮಾಡಿ ಈ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.